ಅರೆ ಮಮ್ಮಿ, ನನ್ನ ರೆಕ್ಕೆಗಳು ಪ್ಯೂರ್ ಗೋಲ್ಡಿಂದ ಮಾಡಿವೆ ಅಲ್ವಾ? ಅದಕ್ಕೆ ನನಗೆ ಎಷ್ಟು ಪ್ರಯತ್ನ ಪಟ್ಟರೂ ಹಾರೋಕೇನೇ ಆಗ್ತಾ ಇಲ್ಲ. ನಾನು ಹಾರೋದೇ ಇಲ್ವಾ ಅಂತ. ಹಾ.
ಗೋಲ್ಡಿ ಪಾಪ ಬೇಜಾರ್ ಮಾಡ್ಕೊಂಡು ಹೀಗನ್ನುತ್ತೆ. ಅದೇ ಸಮಯದಲ್ಲಿ ಎರಡು ರಣಹದ್ದುಗಳು ಆಹಾರ ಹುಡುಕೋತಾ ಬರ್ತಿರ್ತವೆ.
ಅರೆ ವಾ, ಈ ಫ್ಯಾಮಿಲಿ ನೋಡೋದಕ್ಕೇನೆ ಇಷ್ಟು ಟೇಸ್ಟಿಯಾಗಿದೆ, ಗಮ್ಮತ್ತಾಗುತ್ತೆ.
ಅವುಗಳನ್ನ ನೋಡಿ ಹನ್ಸಿನಿ ಮತ್ತೆ ಬೇರೆ ಮಕ್ಕಳು ತುಂಬಾನೇ ಭಯ ಪಡ್ತಾರೆ. ಆದ್ರೆ ಗೋಲ್ಡಿ ಅವರ ಮುಂದೆ ಧೈರ್ಯವಾಗಿ ಬಂದು ನಿಂತ್ಕೋತಾನೆ.
ನೀವು ನನ್ನ ತಾಯಿ ಮತ್ತೆ ತಮ್ಮಂದ್ರ ಮೇಲೆ ಕಣ್ಣಾಕ್ಬೇಡಿ, ಸರಿ ಇರಲ್ಲ.
<laughs> ಈ ಚಿಕ್ಕ ಹಂಸ ನಮಿಗೊಡಿಯತ್ತ. <laughs>
ಅದನ್ನ ಕೇಳಿ ಗೋಲ್ಡಿಗೆ ಕೋಪ ಬಂದ್ಬಿಡುತ್ತೆ.
ಆ, ಅಯ್ಯಬ್ಬ, ಏನಿದು? ಕರೆಂಟ್ ಹೊಡಿತಾ ಇದೆ ಇದು.